Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಪಾಲ್ಗುಣ ಮಾಸದಲ್ಲಿ ಬರುವಂತಹ ಹೋಳಿ ಹುಣ್ಣಿಮೆಯಲ್ಲಿ ತಾಯಿ ಮಹಾಲಕ್ಷ್ಮಿ ಜನಿಸಿದಳು ಅಂತ ಉಲ್ಲೇಖ ಇದೆ. ಈ ದಿನ ನಾವು ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಸರಳವಾಗಿ ಮನೆಯಲ್ಲಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಮೊದಲಿಗೆ ಒಂದು ಪೀಠನ ರೆಡಿ ಮಾಡ್ಕೋಬೇಕಾಗತ್ತೆ. ಪೀಠದಲ್ಲಿ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಲಕ್ಷ್ಮೀ ಹೃದಯ ಅಥವಾ ಅಷ್ಟದಳ ಪದ್ಮ ಈ ಥರ ಯಾವುದಾದ್ರೂ ರಂಗೋಲಿನ ಹಾಕೋಬೇಕಾಗತ್ತೆ. ನಾನಿಲ್ಲಿ ಶಂಕು ಚಕ್ರ ಮತ್ತು ಸ್ವಸ್ತಿಕ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ರಂಗೋಲಿ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇಟ್ಟು ಒಂದು ತಾಮ್ರ ತಟ್ಟೆ ತೊಗೊಳ್ಬೋದು ಅಥವಾ ಹಿತ್ತಾಳೆ ಬೆಳ್ಳಿ ನಿಮ್ಮ ಹತ್ರ ಯಾವುದಿರತ್ತೆ, ಸ್ಟೀಲ್ ಬಿಟ್ಟು ಬೇರೆ ಎಲ್ಲದನ್ನು ಕೂಡ ತೊಗೋಬೋದು. ನಾನಿಲ್ಲಿ ಒಂದು ಹಿತ್ತಾಳೆ ತಟ್ಟೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಐದು ಇಡೀ ಅಕ್ಕಿನ ಹಾಕ್ಕೊಂಡು ಅಷ್ಟದಳ ಪದ್ಮ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ವಿಳೆದೆಲೆಗೆ ಲಕ್ಷ್ಮಿಯ ಬೀಜಾಕ್ಷರಿ ಮಂತ್ರ ಶ್ರೀಮ್ ಅಂತ ಹೇಳ್ಬಿಟ್ಟು ಗಂಧದಲ್ಲಿ ಬರ್ಕೊಂಡು ಅದ್ರ ಮೇಲೆ ಕಳಶ ಸ್ಥಾಪನೆಯನ್ನು ಮಾಡ್ಕೋಬೇಕಾಗತ್ತೆ. ನೀವು ಫೋಟೋ ಇಟ್ಟು ಕೂಡ ಈ ಪೂಜೆಯನ್ನು ಮಾಡ್ಕೋಬೋದು, ಅಥವಾ ಕಳಶ ಇಡೋ ಪದ್ಧತಿ ಇದ್ದರೆ ಕಳಶ ಇಟ್ಟು ಕೂಡ ನೀವು ಪೂಜೆಯನ್ನು ಮಾಡ್ಕೋಬೋದು. ನಾನಿಲ್ಲಿ ಒಂದು ತಾಮ್ರದ ಚೊಂಬಿಗೆ ತುಂಬ ನೀರನ್ನ ತುಂಬಿಸ್ಕೊಂಡಿದ್ದೀನಿ, ಮಡಿ ನೀರು. ಅದಕ್ಕೆ ಅರಿಶಿನ ಕುಂಕುಮ, ಒಂದು ಕೆಂಪು ಹೂವು, ಅಕ್ಷತೆ ಮತ್ತು ಆ ವಿಳೆದೆಲೆ, ಐದು ವಿಳೆದೆಲೆನ ತೊಗೊಂಡಿದ್ದೀನಿ. ಅದಾದಮೇಲೆ ತೆಂಗಿನಕಾಯಿ ಕೂಡ ಹೊಸದಾಗಿಯೇ ತೊಗೊಳ್ಬೇಕಾಗತ್ತೆ ನೀವು ಇದು ಇವತ್ತಿನ ದಿವಸ. ತೆಂಗಿನಕಾಯಿ ಎಲ್ಲ ಇಟ್ಟು ಮುಖಪದ್ಮ ಇದ್ದರೆ ಹಾಕೋಬೋದು. ಇಡ್ ಆ ಮುಖಪದ್ಮ ಇಲ್ಲ ಅಂತ ಹೇಳಿದವರು ಬರೀ ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಇಟ್ಟು ಅಲಂಕಾರನ ಮಾಡ್ಕೋಬೋದು. ಹಾಗೆ ಕಳಶದ ಕುತ್ತಿಗೆಗೆ ಒಂದು ಅರಿಶಿನದ ಕೊಂಬನ್ನು ಕೂಡ ಕಟ್ಕೋಬೇಕಾಗತ್ತೆ. ಅದಾದಮೇಲೆ ಒಂದು ಅರಿಶಿನ ದಾರದಿಂದ ಕಂಕಣವನ್ನು ಕೂಡ ಸಿದ್ಧತೆ ಮಾಡಿಕೊಂಡು ಕಳಶದ ಕುತ್ತಿಗೆಗೆ ಕಟ್ಕೋಬೇಕಾಗತ್ತೆ. ಹಾಗೆ ನಿಮ್ಮ ಇಚ್ಛಾನುಸಾರ ಯಾವ ಹೂವು ಸಿಗುತ್ತೆ ಆ ಹೂವಿನಿಂದ ಅಲಂಕಾರನ ಮಾಡ್ಕೋಬೇಕಾಗತ್ತೆ. ಮಲ್ಲಿಗೆ, ಸಂಪಿಗೆ, ಜಾಜಿ, ಕನಕಾಂಬರ, ಅದಾದಮೇಲೆ ಸೇವಂತಿ ಹೂವು ಇದನ್ನೆಲ್ಲ ಹಾಕಿ ನೀವು ಅಲಂಕಾರನ ಮಾಡ್ಕೋಬೋದು. ಹಾಗೆ ಗೆಜ್ಜೆ ವಸ್ತ್ರ ಕೂಡ ಹಾಕೋಬೇಕಾಗತ್ತೆ. ಇನ್ನು ಲಕ್ಷ್ಮೀ ಪೂಜೆ ಅಂತ ಹೇಳಿದ್ರೆ ಲಕ್ಷ್ಮೀ ವಿಗ್ರಹ ಕೂಡ ಬೇಕಾಗತ್ತೆ. ವಿಗ್ರಹ ಇಲ್ಲ ಅನ್ನೋ ಸ ಸಮಯದಲ್ಲಿ ನೀವು ಒಂದು ಲಕ್ಷ್ಮೀ ಕಾಯಿನ್ ಕೂಡ ಇಟ್ಕೊಂಡು ಪೂಜೆನ ಮಾಡ್ಕೋಬೋದು. ಅದಾದಮೇಲೆ ಪೂಜೆ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ವಿಘ್ನೇಶ್ವರನ ಪೂಜೆ ಖಂಡಿತವಾಗ್ಲೂ ಮೊದಲನೇ ಆದ್ಯತೆ ಬಂದು ವಿಘ್ನೇಶ್ವರನಿಗೆ. ವಿಘ್ನೇಶ್ವರನಿಗೂ ಕೂಡ ಪೂಜೆನ ಸಲ್ಲಿಸಿ ಆಮೇಲೆ ಲಕ್ಷ್ಮೀ ಕಳಶ ಪ್ರತಿಷ್ಠಾಪನೆಯನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲಿ ಗಣೇಶ ವಿಗ್ರಹ ಮತ್ತು ಲಕ್ಷ್ಮೀ ವಿಗ್ರಹ ಎರಡೂ ಇಲ್ಲ ಅಂತ ಹೇಳಿದ್ರೆ ಆ ಗಣೇಶನಿಗೆ ಒಂದು ಅರಿಶಿನದಲ್ಲಿ ಪಿಲ್ಲಾರ್ತಿಯನ್ನು ಮಾಡಿಕೊಂಡು ಇಟ್ಕೊಂಡು ಪೂಜೆ ಮಾಡ್ಬೋದು. ಹಾಗೆ ಲಕ್ಷ್ಮಿಗೆ ವಿಗ್ರಹ ಇಲ್ಲ ಅಂತ ಹೇಳಿದ್ರೆ ಒಂದು ಕಾಯಿನ್ನ ನೀವು ನೀರಲ್ಲಿ ತೊಳೆದು ಒಂದು ವಿಳೆದೆಲೆ ಮೇಲೆ ಇಟ್ಕೊಂಡು ಪೂಜೆನ ಮಾಡ್ಕೊಬೋದು. ಇಲ್ಲಿ ನಾನು ಪೂಜೆಗೆಲ್ಲ ಸಿದ್ಧತೆನ ಮಾಡ್ಕೊಂಡಿದ್ದೀನಿ. ಗಣೇಶ ವಿಗ್ರಹ, ಲಕ್ಷ್ಮೀ ವಿಗ್ರಹ, ಹಾಗೆ ಎರಡು ದೀಪನ ಕೂಡ ತೊಗೊಂಡಿದ್ದೀನಿ. ನೈವೇದ್ಯ ಕೂಡ ಇಟ್ಕೋಬೇಕಾಗತ್ತೆ. ಇವತ್ತಿನ ದಿವಸ ಲಕ್ಷ್ಮೀ ಜನಿಸಿರೋ ದಿವಸ ಆಗಿರೋದ್ರಿಂದ ಸ್ವಲ್ಪ ಲಕ್ಷ್ಮಿಗೆ ವಿಶೇಷವಾಗಿರೋ ಪೂಜೆನ ಮಾಡೋದ್ರಿಂದ ಲಕ್ಷ್ಮಿಯ ಅನುಗ್ರಹ ನಮಗೆ ಹೆಚ್ಚಾಗಿ ಸಿಗತ್ತೆ ಅಂತಲೇ ಹೇಳ್ಬೋದು. ಹಾಗೆ ತಾಯಿಗೆ ಬಾಗಿನ ಕೂಡ ಇಡೋದು ತುಂಬಾ ಒಳ್ಳೆಯದು. ಮಡಲಕ್ಕಿ, ಬಾಗಿನ ಇವೆಲ್ಲ ಇಡ್ಬೋದು. ಹಾಗೆ ಇವತ್ತು ನಾನು ನೈವೇದ್ಯಕ್ಕೆ ಹೆಸರುಬೇಳೆ ಮತ್ತು ಪಾನಕ ಮಾಡಿದ್ದೀನಿ. ಮತ್ತು ತಾಂಬೂಲ, ಹಣ್ಣು, ತೆಂಗಿನಕಾಯಿ ಇದನ್ನೆಲ್ಲ ಇಟ್ಟು ಬ್ಲೌಸ್ ಪೀಸು, ಬಳೆ ಮತ್ತು ಅದಕ್ಕೂ ಕೂಡ ದಕ್ಷಿಣೆ ತಾಂಬೂಲ ಇಟ್ಟು ಪೂಜೆಗೆಲ್ಲ ಸಿದ್ಧತೆಯನ್ನು ಮಾಡ್ಕೊಂಡ್ಮೇಲೆ ನೀವು ದೀಪಾರಾಧನೆಯನ್ನು ಮಾಡ್ಕೋಬೇಕಾಗತ್ತೆ. ದೀಪದ ಮಂತ್ರ ಏನಿದೆ ಅದನ್ನು ಹೇಳ್ಕೊಂಡು ನೀವು ದೀಪಾರಾಧನೆಯನ್ನು ಮಾಡ್ಕೋಬೋದು. ನಾನು ಈ ರೀತಿಯಾಗಿ ಸರಳವಾಗಿ ಇವತ್ತಿನ ಅಲಂಕಾರ ಈ ರೀತಿಯಾಗಿ ಮಾಡ್ಕೊಂಡಿದ್ದೆ. ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಒಂದು ಗಂಧದ ಕಡ್ಡಿ ಸಹಾಯದಿಂದ ನೀವು ದೀಪನ ಬೆಳ್ಕೋಬೇಕಾಗತ್ತೆ. ಹಾಗೆ ಕೆಂಪಾರತಿ ಕೂಡ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಪೂಜೆ ಎಲ್ಲ ಆದಮೇಲೆ ಕೆಂಪಾರತಿ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಸಾಯಂಕಾಲನೂ ಮಾಡ್ಬೋದು, ಬೆಳಗ್ಗೆನೂ ಮಾಡ್ಬೋದು. ಈಗ ಆಲ್ರೆಡಿ ನಾನು ಪೂಜಾ ಸಮಯ ವಿಡಿಯೋ ಲಾಸ್ಟ್ ವಿಡಿಯೋದಲ್ಲಿದೆ, ಯಾರು ನೋಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ವಿಡಿಯೋನ ಹೋಗಿ ಒಂದು ಸಲ ಚೆಕ್ಔಟ್ ಮಾಡ್ಕೊಳ್ಳಿ. ಅದರಲ್ಲಿ ಯಾವ ಸಮಯದಲ್ಲಿ ಪೂಜೆನ ಮಾಡ್ಕೋಬೇಕಾಗತ್ತೆ ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಗಂಧದ ಕಡ್ಡಿಯಿಂದ ಗಂಧ ಗಂಧದ ಕಡ್ಡಿ, ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಆಗ ವಿಘ್ನೇಶ್ವರನ ಪೂಜೆ ಆದಮೇಲೆ ಲಕ್ಷ್ಮೀ ಪೂಜೆನ ಮಾಡ್ಕೋಬೇಕಾಗತ್ತೆ. ಲಕ್ಷ್ಮಿಗೆ ಅಷ್ಟೋತ್ತರ ಕೂಡ ನೀವು ಮಾಡ್ಕೋಬೋದು. ಲಕ್ಷ್ಮಿ ಅಷ್ಟೋತ್ತರ ಓದ್ಕೊಂಡು ನೀವು ಕಾಯಿನ್ಸ್ ಇದ್ದರೆ, ಬೆಳ್ಳಿ ಕಾಯಿನ್ಸು ಆ ಥರ ಇದ್ದರೆ ಕಾಯಿನ್ಸಲ್ಲಿ ಕೂಡ ನೀವು ಅಷ್ಟೋತ್ತರನ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಕುಂಕುಮ ಕುಂಕುಮನಿಂದ ಉಂಗುರದ ಬೆಳ್ಳಿ ಬೆರಳಿನಿಂದ ಕುಂಕುಮಾರ್ಚನೆ ಕೂಡ ನೀವು ಮಾಡ್ಕೋಬೋದು. ಒಂದು ವಿಳೆದೆಲೆ ತಗೊಳ್ಳಿ, ವಿಳೆದೆಲೆ ಮೇಲೆ ಉಂಗುರದ ಬೆರಳಿನಿಂದ ಕುಂಕುಮ ಅರ್ಚನೆನ ಮಾಡ್ಕೋಬೇಕಾಗತ್ತೆ. ಹಾಗೆ ನೈವೇದ್ಯ ಏನಿರುತ್ತೆ ನೈವೇದ್ಯ ಕೂಡ ದೇವರಿಗೆ ತೋರಿಸಿ, ಅದಾದಮೇಲೆ ಬ್ಲೌಸ್ ಪೀಸು ಬಾಗಿನ ಏನಿಟ್ಟಿರ್ತೀವಿ ಅದು ಕೂಡ ಮೂರು ಸಲ ತೋರಿಸಿ ಲಕ್ಷ್ಮೀ ಪೂಜೆನ ಸರಳವಾಗಿ ಮಾಡ್ಕೋಬೇಕಾಗತ್ತೆ. ಹಾಗೆ ಕೊನೆಯದಾಗಿ ತಾಂಬೂಲ ತೆಂಗಿನಕಾಯಿನ ಒಡೆಯೋದು ಮರಿಬಾರ್ದು. ನಾವು ಯಾವುದೇ ಪೂಜೆ ವ್ರತ ಆ ಥರ ಮಾಡಿದಾಗ ತೆಂಗಿನಕಾಯಿ ಸಲ್ಲಿಸಬೇಕಾಗತ್ತೆ ದೇವರಿಗೆ. ಪೂರ್ಣ ಫಲ ಅಂತ ಹೇಳ್ತಾರೆ. ಈ ಪೂರ್ಣ ಫಲ ಕೊಡೋದ್ರಿಂದ ನಾವೇನು ಮನಸ್ಸಲ್ಲಿ ಅಂದ್ಕೊಂಡು ಈ ಪೂಜೆನ ಮಾಡ್ತಿರ್ತೀವಿ ಅದು ಹಂಡ್ರೆಡ್ ಪರ್ಸೆಂಟ್ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ಲಕ್ಷ್ಮಿಯ ಜನನ ಜನಿಸಿದ ದಿನ ಅಥವಾ ಹುಟ್ಟಿದ ದಿನ ಏನಂತ ಹೇಳ್ತೀವಿ, ಅದು ತುಂಬಾ ವಿಶೇಷವಾಗಿರುವಂಥ ದಿನ. ಅದು ಪೌರ್ಣಮಿನಲ್ಲಿ ಲಕ್ಷ್ಮೀ ಪೂಜೆ ಮಾಡೋದು ತುಂಬಾ ವಿಶೇಷವಾಗಿರುವಂಥದ್ದು. ಸೊ ಪೂಜೆ ಎಲ್ಲ ನೀವು ನೈವೇದ್ಯ ಎಲ್ಲ ಮಾಡಿದ್ಮೇಲೆ ಒಂದು ಸಲ ಮಹಾಮಂಗಳಾರತಿಯನ್ನು ಮಾಡ್ಕೋಬೇಕಾಗತ್ತೆ. ಮಹಾಮಂಗಳಾರತಿ ಮಾಡ್ಕೊಂಡ್ಮೇಲೆ ನಿಮಗೆ ಯಾವ್ದಾದ್ರು ಲಕ್ಷ್ಮೀ ಹಾಡನ್ನ ಗೊತ್ತಿದ್ದರೆ ಲಕ್ಷ್ಮೀ ಹಾಡು ಹೇಳ್ಕೊಂಡು ಮಹಾಮಂಗಳಾರತಿ ಮಾಡೋದು ತುಂಬಾ ಒಳ್ಳೆಯದು. ಆ ಲಕ್ಷ್ಮೀನ ನಾವು ಕರೆದ್ರೆ ಅಂತೆ ಬರೋದು. ಸೊ ಅದರಿಂದ ಲಕ್ಷ್ಮಿಗೆ ಪ್ರಿಯವಾಗಿರುವಂಥದ್ದು ಹಾಡನ್ನ ಹೇಳ್ಕೊಂಡು ಲಕ್ಷ್ಮೀನ ನಾವು ಬರಮಾಡ್ಕೊಳ್ಬೇಕಾಗತ್ತೆ. ನಿಮ್ಗೆ ಯಾವ್ದು ಗೊತ್ತಿರುತ್ತೆ ಆ ಲಕ್ಷ್ಮೀ ಹಾಡನ್ನ ಹೇಳ್ಕೊಂಡು ದೇವರಿಗೆ ಮಂಗಳಾರತಿ ಕೂಡ ಮಾಡಿ, ಅದಾದಮೇಲೆ ದೇವಿಗೆ ಯಾವುದೇ ರೀತಿಯಾಗಿ ದೃಷ್ಟಿ ತಾಗದೇ ಇರಲಿ ಅಂತ ಹೇಳಿಬಿಟ್ಟು ಕೆಂಪಾರತಿಯನ್ನು ಮಾಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಾವೇ ಎಷ್ಟು ಸಲ ನೋಡಿರ್ತೀವಿ ದೇವತೆನ ತುಂಬ ಚೆನ್ನಾಗಿ ಕಾಣಿಸ್ತಿರ್ತಾರೆ ಅಂತ. ಸೊ ಯಾರ ದೃಷ್ಟಿ ಕೂಡ ಲಕ್ಷ್ಮಿ ಮೇಲೆ ಬೀಳದೇ ಇರಲಿ ಅಂತ ಹೇಳಿಬಿಟ್ಟು ಕೆಂಪಾರತಿ, ಕೆಂಪಾರತಿಗೆ ಬರೀ ಅರಿಶಿನ ಮತ್ತು ಕುಂಕುಮನ ಹಾಕಬೇಕಾಗತ್ತೆ, ಯಾವುದೇ ಕಾರಣಕ್ಕೂ ಸುಣ್ಣನ ಬಳಸಬಾರ್ದು. ಸೊ ಕೆಂಪಾರತಿ ಮಾಡಾದ್ಮೇಲೆ ಅಕ್ಷತೆ ತಗೊಂಡು ಒಂದು ಮೂರು ಸಲ ದೇವರಿಗೆ ಸುತ್ತಬಿಟ್ಟು ನೀವು ದೇವ್ರ ಮೇಲೆ ಅಕ್ಷತೆನ ಹಾಕಿ ನಮಸ್ಕಾರ ಮಾಡ್ಕೊಳ್ಳುವಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸರಳವಾಗಿ ಯಾವ ರೀತಿ ಹೋಳಿ ಹುಣ್ಣಿಮೆಯ ದಿವಸ ಲಕ್ಷ್ಮೀ ಪೂಜೆಯನ್ನು ನಾವು ಮನೆಯಲ್ಲಿ ಮಾಡ್ಕೋಬೋದು ಅಂತ. ಇದನ್ನು ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂತೇಳಿದ್ರೆ ಹದಿಮೂರನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೂ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತು ನಿಮಿಷದವರೆಗೂ ಮಾತ್ರ ಈ ಮುಹೂರ್ತ ಇರತ್ತೆ. ಈ ಸಮಯದಲ್ಲಿ ಲಕ್ಷ್ಮೀ ಪೂಜೆನ ಮಾಡಿಕೊಂಡು ಲಕ್ಷ್ಮೀ ಅನುಗ್ರಹನ ಪಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.